ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಚಿಕ್ಕಬಳ್ಳಾಪುರದ ನಂದಿ ಗಿರಿಧಾಮದಲ್ಲಿ ನಡೆದ 14ನೇ ಸಚಿವ ಸಂಪುಟ ಸಭೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅವರ ಸಂಪುಟ ಸಹೋದ್ಯೋಗಿಗಳು ಆಗಮಿಸಿ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿದರು. ನಂದಿ ಗಿರಿಧಾಮದಲ್ಲಿ ಇದೇ ಮೊದಲ ಬಾರಿಗೆ ಐತಿಹಾಸಿಕ ಸಚಿವ ಸಂಪುಟ ಸಭೆ ನಡೆದಿದೆ ಎನ್ನಲಾಗಿದೆ.
ಒಂದು ನಿಮಿಷ, ಒಂದು ನಿಮಿಷ ಈ ಕಡೆ, ಒಂದು ನಿಮಿಷ.
ದಶಾಂಗಂ ಗುಗ್ಗುಲೋಧೂಪಂ ಸುಗಂಧಂ ಚ ಮನೋಹರಂ ಕಪಿಲಾಕೃತಿ ಸಂಯುಕ್ತಂ ಧೂಪೋಯಂ ಪ್ರತಿಗೃಹೀಪತಯೇ.
Sir, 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 CM sir ಕೊಡಿ ಸರ್, ಸಿಎಂ ಸರ್ಗೆ.
Sir, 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 sir. ಅಲ್ಲಿ, ಅಲ್ಲಿ, ಅಲ್ಲಿ. ಸರ್, ಅಲ್ಲ ಸರ್, ಸಿಎಂ ಕಾಣಲ್ಲ ಸರ್ ಅದಕ್ಕೆ. ಸರ್, DC sir ಕಾಣ್ತಾರೆ.
Sir, design.